ಹಾಯ್ ಎಲ್ರಿಗೂ ನಮಸ್ಕಾರ. ನಾನು Nammakrishna. ದೇವ್ರ ಹತ್ರ ಬೇಡ್ಕೋಬೇಕಾದ್ರೆ ಯಾವಾಗಲೂ ಅನಿಸುತ್ತೆ, ಅಪ್ಪ ದೇವರೇ ನನಗೆಷ್ಟು ಖುಷಿ ಕೊಟ್ಟಿದೆಯೋ, ನನಗೆಷ್ಟು ನೆಮ್ಮದಿ ಕೊಟ್ಟಿದೆಯೋ, ಪ್ರತಿಯೊಂದು ಜೀವಿಗೂ ಅಷ್ಟೇ ಖುಷಿ ಕೊಟ್ಬಿಡಪ್ಪ ಅಂತ. ಶಾಕ್ ಆಗ್ತಾ ಇರ್ಬೋದು ನೀವು, ಏನಂಗಂದ್ರೆ ಅಷ್ಟು ಖುಷಿಯಾಗಿದ್ದೀರಾ ನೀವು ಅಂತ. ಖುಷಿನ ಬೇರೆ ಎಲ್ಲೂ ಹುಡುಕ್ಬಾರ್ದಂತೆ. ಆ್ಯಕ್ಚುಲಿ ನಮ್ಮ ಒಳಗಡೆನೇ ಇರುತ್ತೆ. ಯಾರೋ ಒಬ್ಬ ಫ್ರೆಂಡು ನಮ್ಮ ಜೊತೆ ಇದ್ದರೆ ಮಾತ್ರ ನಂಗೆ ಖುಷಿ ಸಿಗುತ್ತೆ, ಏನೋ ಒಂದು ಊಟ ಅದು ತಿಂದರೆ ಮಾತ್ರ ನಂಗೆ ಖುಷಿ ಸಿಗುತ್ತೆ, ಯಾವುದೋ ಒಂದು ಬೈಕು ಅದು ತಗೊಂಡ್ರೆ ಮಾತ್ರ ನನಗೆ ಖುಷಿ ಸಿಗುತ್ತೆ, ಒಂದು ಮನೆ ಕಟ್ಬಿಟ್ರೆ ಖುಷಿ ಆಗುತ್ತೆ ಇರ್ತೀನಪ್ಪ, ನೆಮ್ಮದಿಯಾಗಿರ್ತೀನಪ್ಪ, ಒಂದು ಕಾರ್ ತೊಗೊಂಬಿಟ್ರೆ ನೆಮ್ಮದಿಯಾಗಿರ್ತೀನಪ್ಪ. ಇದೆಲ್ಲ ಆ್ಯಕ್ಚುಲಿ ಖುಷಿ ಅಲ್ಲ, ಇವೆಲ್ಲ ಆ್ಯಕ್ಚುಲಿ ಸುಖನೂ ಅಲ್ಲ, ಇದೆಲ್ಲ ಒಂದು ತಾತ್ಕಾಲಿಕ. ಅಂತಂದರೆ ಯಾವುದನ್ನು ನಾವು ಹೊತ್ಕೊಂಬಂದಿಲ್ಲ ಅನ್ನೋ ಸತ್ಯ ಪ್ರತಿಯೊಬ್ಬರಿಗೂ ಗೊತ್ತು, ಯಾವುದು ಎತ್ಕೊಂಡು ಹೋಗಲ್ಲ ಅನ್ನೋ ಸತ್ಯನೂ ಗೊತ್ತು. ಇಲ್ಲೇ ಇದ್ದು ಇಲ್ಲಿ ಸಿಗಂಥ ಒಂದು ವಸ್ತುಗಳ ಮೇಲೆ ವ್ಯಾಮೋಹ ಆಗಲಿ, ಅಟ್ಯಾಚ್ಮೆಂಟ್ ಆಗಲಿ ಅದೆಲ್ಲ ಇಟ್ಕೋಬಾರ್ದು. ಅದೆಲ್ಲ ಯಾವಾಗ ಬಿಡ್ತೀವಲ್ಲ, ಖುಷಿ ತಾನು ತಾನಾಗೇ ಇರುತ್ತೆ. 100ಗೆ 200% ನಿಮ್ಮ ಜೀವನದಲ್ಲಿ ನಿಮಗೆ ಏನೇನು ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತೆ. ಅದಂತೂ ನೀವು ಬೇಡ ಅಂದರೂ ಸಿಗುತ್ತೆ, ಬೇಕು ಅಂದರೂ ಸಿಗುತ್ತೆ. ಇದು ಹೆಂಗಿರುತ್ತೆ ಅಂದರೆ, ಥಿಯೇಟ್ರಲ್ಲಿ ನಿಮ್ಮ ಕಥೆನ ನೀವೇ ನೋಡ್ತಾ ಇರೋ ಥರ ಇರುತ್ತೆ ಆ್ಯಕ್ಚುಲಿ. ಸೊ ಈ ಸತ್ಯಗಳನ್ನೆಲ್ಲ ನನಗೆ ಒಂದು ಸ್ವಲ್ಪ ಅರ್ಥ ಆದಾಗ ದೇವ್ರ ಹತ್ರ ಬೇಡ್ಕೊಳ್ಳೋದು ಇಷ್ಟೇ, ಬೇರೆ ಏನೋ ಕೊಡು, ಇನ್ನೊಂದು ಕೊಡು, ಆರೋಗ್ಯ ಕೊಡು, ಇನ್ನೊಂದು ಮತ್ತೊಂದು, ನನಗೆಷ್ಟು ಖುಷಿ ಕೊಟ್ಟಿದೆಯೋ ಈ ಸತ್ಯನ ಪ್ರತಿಯೊಬ್ಬರಿಗೂ ಅರ್ಥ ಮಾಡಿಸಿ ಆ ತೃಪ್ತಿ ಪ್ರತಿಯೊಬ್ಬರು ಕೊಟ್ಬಿಡಪ್ಪ ಅಂತ. ಅಂದರೆ ನೀವು ಏನೇ ನಮ್ಮ ಜೀವನದಲ್ಲಿ, ನಮ್ಮ ಲೈಫಲ್ಲಿ ಏನೇ ಬಂದ್ರೂ ಸ್ವೀಕರಿಸೋ ಗುಣ ನಿಮ್ಮಲ್ಲಿ ಬೆಳೆಸ್ಕೊಂಬಿಡ್ತು ಅಂತಂದರೆ ಆಟೋಮೆಟಿಕ್ಕಾಗಿ ನಿಮ್ಗೆ ಖುಷಿ ಸಿಗ್ತಾ ಹೋಗುತ್ತೆ. ಏನೇ ಆದ್ರೂ ಓಕೆ, ಇದು ನನ್ನ ಲೈಫಲ್ಲಿ ಆಗಬೇಕಿತ್ತು, ಆಯಿತು, ಓಕೆ, ನನ್ನಿಂದ ಯಾರಿಗೋ ಒಬ್ಬರು, ಅವರಿಂದ ನನಗೆ ಯಾರು ಏನೋ ಒಂದು ಮೋಸ ಆಯಿತು, ಓಕೆ, ನನ್ನ ಲೈಫಲ್ಲಿ ಅಲ್ಲಿಂದ ಏನೋ ನಾನು ಕಲಿಯೋದಿತ್ತು, ಆಯಿತು. ಇನ್ನೊಂದು ನಾವು ಯಾರೋ ಮೋಸ ಮಾಡಿಬಿಟ್ಟು ಅದೇ ಒಂದು ಇದರಲ್ಲೇ ಇರಬಾರ್ದು. ಏನು ಅಂದರೆ ಅಯ್ಯೋ ನಾನು ಮೋಸ ಮಾಡಿಬಿಟ್ಟೆ, ಮೋಸ ಮಾಡಿಬಿಟ್ಟೆ, ಅದ್ರದ್ದು ಏನೇನು ಸಂಬಂಧಪಟ್ಟಂಗೆ ಮೋಸ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ಆಗೋಯ್ತು, ಇನ್ ಕೇಸ್ ನಮಗಿಂದ ಏನೋ ಒಂದು ತೊಂದರೆ ಆಗೋಯ್ತು, ತಪ್ಪಾಗೋಯ್ತು, ನಮ್ಮ ಮಾತಿಂದ ಯಾರಿಗೋ ಒಬ್ರಿಗೆ ನೋವು ಆಗೋಯ್ತು, ಏನೂ ಮಾಡೋಕ್ಕಾಗಲ್ಲ. ಅದನ್ನೇ ನಾವು ಕ್ಯಾರಿ ಮಾಡ್ತಾ ಹೋಯ್ತು ಅಂದರೆ ಅದನ್ನು ದುಃಖ ಆಗ್ತಾ ಹೋಗುತ್ತೆ. ಸ್ವೀಕರಿಸೋ ಗುಣ ಬೆಳೆಸ್ಕೋಬೇಕು, ಏನೇ ಆದರೂ ಸ್ವೀಕರಿಸೋ ಗುಣ ಬೆಳೆಸ್ಕೋಬೇಕು. ಒಂದು ಸುಮ್ಮನೆ ಯೋಚನೆ ಮಾಡಿ, ನಿಮ್ಮ ಮನೇಲಿ ಒಂದು TV ಇದೆ, ಆ TVಗೆ ಸುಮ್ಮನೆ ಯಾವುದೋ ಒಂದು ಚಾನಲ್ ಹಾಕಬೇಕು ಅಂತ ನೀವು ಮನಸ್ಸಲ್ಲಿ ಅನ್ಸ್ಕೊಂಡ್ರೆ ಬರೋಲ್ಲ, ಅದಕ್ಕೊಂದು ಚಾನಲೈಸ್ ಮಾಡೋರೆ. ಓಕೆ, ಅದೇನೋ ಒಂದು ನಂಬರ್ ಅಮ್ಕಿದ್ರೆ ಓಕೆ ಈ ನಂಬರ್ಗೆ ಈ ಚಾನಲ್ ಬರುತ್ತೆ, ಇನ್ನೊಂದು ನಂಬರ್ ಅಮ್ಕೆ ಈ ನಂಬರ್ಗೆ ಈ ಚಾನಲ್ ಬರುತ್ತೆ ಅಂತ ಚಾನಲೈಸ್. ಆದರೆ ನಮ್ಮ ದೇಹದೊಳಗಡೆನೂ ಇದೇ ಥರ ನಮ್ಮ ಮನಸ್ಸಿಗೆ, ನಮ್ಮ ಮೈಂಡ್ಗೆ ಒಂದು ಚಾನಲೈಸ್ ಮಾಡ್ಕೋಬೇಕು. ಹಂಗಾರೆ ಹೆಂಗೆ ನಿಮಗೆ ಏನು ಕೋಪ ಬರಲ್ವಾ, ನೋವು ಬರಲ್ವಾ? ಎಲ್ಲನೂ ಬರುತ್ತೆ ನನ್ನಲ್ಲಿ. ಕಾಮ, ಕ್ರೋಧ, ಲೋಭ, ಮದ, ಮತ್ಸರಗಳು ಪ್ರತಿಯೊಂದು ನನ್ನೊಳಗಡೆ ಇದೆ. ನಾನೇ ಹೇಳ್ತಾ ಇದ್ದೀನಲ್ಲ ಬಾಯಿ ಬಿಟ್ಟು, ಪ್ರತಿಯೊಂದು ನನ್ನಲ್ಲಿದೆ. ಆದರೆ ಅದನ್ನು ಜನ್ಮ ತಾಳಕ್ಕೆ ಬಿಡಬಾರ್ದು, ಅದನ್ನು ಚಾನಲೈಸ್ ಮಾಡಬೇಕು.
ಏನೋ ಒಂದು ನನ್ನಲ್ಲೇನೋ ಒಂದು ಹುಟ್ತಿದೆ ಅಂತಂದರೆ ಇದು ನನಗೆ ಬೇಕಾ, ಅಲ್ಲಿ ನನಗೆ ಎಲ್ಲಿ ಕಟ್ ಮಾಡಬೇಕು, ಎಲ್ಲಿ ಕಟ್ ಮಾಡಬಾರ್ದು, ಆ ಚಾನಲೈಸ್ ಮಾಡೋದು ನಮ್ಮಲ್ಲಿ ಅದು ನಾವು ಬೆಳೆಸ್ಕೊಂಬಿಡ್ತು ಅಂತಂದರೆ ನೀವು 100% ಒಳಗಡೆಯಿಂದ ಖುಷಿಯಾಗಿರೋಕ್ಕೆ ನಿಮಗೆ ಹೆಂಗೆ ಅಂತ ನಿಮಗೆ ಅನುಭವ ಆಗುತ್ತೆ. ನಿಮಗೆ ಅದು ಅನಿಸ್ಬಿಡುತ್ತೆ. ಯಾರ ಜೀವನದಲ್ಲಿದ್ದರು, ಯಾರ ಜೀವನದಲ್ಲಿ ಇಲ್ಲ ಅಂದರು, ಶ್ರೀಮಂತಿಕೆ ಇದ್ದರು ಶ್ರೀಮಂತಿಕೆ ಇಲ್ಲ ಅಂದರು, ನಾಳೆ ಮಳೆ ಬಂದು ಫುಟ್ಪಾತ್ ಮೇಲೆ ಮಲಗಿದ್ರು ಖುಷಿಯಾಗಿರೋ ಗುಣ ಬಂದ್ಬಿಡುತ್ತೆ ನಿಮಗೆ. ಸ್ವೀಕರಿಸೋ ಗುಣ ಇರಬೇಕು. ಆ್ಯಕ್ಚುಲಿ ಒಂದು ದೇವಸ್ಥಾನದಲ್ಲಿ ಒಬ್ಬ ಪುರೋಹಿತ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಆ ಭಗವಂತನ ಸೇವೆ ಮಾಡೋದ್ರಲ್ಲೇ ಸಲಿತಾ ಹೋಗ್ತಾ ಇರ್ತಾರೆ. ಒಂದು ಸರ್ಟನ್ ಆಫ್ ಟೈಮಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಯಾವ ಥರ ಆಗುತ್ತೆ ಅಂತಂದರೆ ಒಂದು ಬಲಗೈನೇ ಕಳ್ಕೊಂಬಿಡ್ತಾನೆ ಒಬ್ಬ ಅರ್ಚಕ. ಕಳ್ಕೊಂಡಾಗ ಒಬ್ಬ ಅರ್ಚಕ ಯಾವ ಥರ ಯೋಚನೆ ಮಾಡ್ತಾನೆ? ಯೂಶ್ವಲಾಗಿ ನಾವೆಲ್ಲ ಯಾವ ಥರ ಯೋಚನೆ ಮಾಡ್ತೀವಿ? ಏನು ಗುರು, ಇಷ್ಟು ವರ್ಷ ನೀನು ಸೇವೆ ಮಾಡಿದ್ದಕ್ಕೆ ಏನಪ್ಪ ಭಗವಂತ ಈ ಥರ ಶಿಕ್ಷೆ ಕೊಟ್ಬಿಟ್ಟೆ, ನಾನು ಏನಪ್ಪ ತಪ್ಪು ಮಾಡಿದ್ದೆ, ನಾನೇನಪ್ಪ ಅಂತ ತಪ್ಪಾರು ನಾನೇನಪ್ಪ ಮಾಡಿಬಿಟ್ಟೆ? ಇದು 99% ಜನ ಯೋಚನೆ ಮಾಡೋದು. ಇನ್ನೊಂದು ಪರ್ಸೆಂಟ್ ಜನಗಳಿರ್ತಾರೆ. ಆ ಪರ್ಸೆಂಟ್ ಜನ ಏನು ಯೋಚನೆ ಮಾಡ್ತಾರೆ ಅಂದರೆ, ಅಪ್ಪ ದೇವರೇ, ಇಷ್ಟು ವರ್ಷ ನೀನು ಸೇವೆ ಮಾಡಿದ್ದಕ್ಕೆ ಜೀವ ಹೋಗೋದಿತ್ತೇನೋ, ಅಟ್ಲೀಸ್ಟ್ ಒಂದೇ ಒಂದು ಕೈ ತಾನೇ ತೆಗೆದ್ಬಿಟ್ಟಲ್ಲಪ್ಪ, ಒಂದು ಕೈ ತಾನೇ ಹೋದ್ರು ಹೋಲಿ, ನನ್ನ ದೇಹ ನನ್ನ ಉಸಿರು ಉಳಿಸ್ತಲ್ಲಪ್ಪ, ಇನ್ನೂ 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 ಜಾಸ್ತಿ ನಿನಗೆ ಸೇವೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೀನು ಇಷ್ಟು ವರ್ಷ ಪೂಜೆ ಮಾಡಿದ್ದಕ್ಕೆ ನನ್ನ ಉಸಿರನ್ನ ತೆಗೆದೆ ಬರೀ ಒಂದೇ ಒಂದು ಅಂಗ ಏನೋ ತೆಗ್ದು ಬಿಸಾಕಿದ್ಯಲ್ಲಪ್ಪ, ಬಿಡಪ್ಪ ಪರವಾಗಿಲ್ಲ, ಒಂದು ಕೈಯಲ್ಲಿ ನಿನ್ನ ಸೇವೆ ಮಾಡ್ತೀನಿ. ಇದು ನಮ್ಮ ಜೀವನದಲ್ಲಿ ಏನೇ ನಡೆದ್ರೂ ನಾವು ಯಾವ ಥರ ತಗೋತೀವಲ್ಲ ಅದು ತುಂಬ ಮ್ಯಾಟ್ರ್ ಆಗುತ್ತೆ. ನಮಗೆ ಏನು ತಗೋತೀವಿ ಅದು 100% ಮ್ಯಾಟ್ರ್ ಆಗುತ್ತೆ. ಇವತ್ತು ನಿಮ್ಮ ಫ್ಯಾಮಿಲಿಲಿ ಯಾರೋ ಒಬ್ಬರು ಡಿಪ್ರೆಷನಿಂದ ಸೂಸೈಡ್ ಮಾಡ್ಕೊಂಡಿದ್ರು ಅವ್ರು ಯಾವ ಥರ ಲೈಫ್ನ ತಗೋತಾ ಇದ್ದಾರೆ ಅಂದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಫ್ಯಾಮಿಲಿಲಿ ಯಾರೋ ಒಬ್ಬ ಅತಿ ಹೆಚ್ಚು ಹೈ ಲೆವೆಲ್ಗೆ ಒಂದು ಸ್ಥಾನದಲ್ಲಿ ಹೋಗಿ ನಿಂತಿರೋದಕ್ಕೂ ಅವ್ರು ಯಾವ ಥರ ತಗೊತಾರೆ, ಅವ್ರಿಗೆ ಯಾವ ಥರ ಸಿಚುವೇಶನ್ಸ್ ಬಂದಾಗ ಯಾವ ಥರ ಸ್ವೀಕರಿಸ್ತಾರೆ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ನಿಮ್ಗೆ ಹೇಳ್ತಾ ಇರೋದು ಅಷ್ಟೇ, ನಮ್ಮ ಲೈಫಲ್ಲಿ ಏನೇ ನಡೀಲಿ ಏನೇ ನಡೀಲಿ, ಕರೆಕ್ಟ್, ಇದು ನನ್ನ ಲೈಫಲ್ಲಿ ಆಗಬೇಕಿತ್ತು, ಆಯಿತು ಅಷ್ಟೇ, ಸ್ವೀಕರಿಸಿ. ಹೌದು, ಇವತ್ತು ನನ್ನ ತಟ್ಟೆಯಲ್ಲಿ ಒಬ್ಬಟ್ಟಿದ್ಯಾ, ಸ್ವೀಕರಿಸಿ. ನಾಳೆ ಉಪ್ಪಿಟ್ಟಿದ್ಯಾ, ಸ್ವೀಕರಿಸಿ. ಆದರೂ ನಾಳೆ ಖಾಲಿ ತಟ್ಟೆ ಇದೆಯಾ, ಸ್ವೀಕರಿಸಿ. ಇವತ್ತು ಒಬ್ಬಟ್ಟು ಇಟ್ಕೊಂಡು ನಾಳೆನೂ ಒಬ್ಬಟ್ಟು ಬಯಸ್ತೀವಿ ಅಂತಂದರೆ ನೋವು ಸ್ಟಾರ್ಟ್ ಆಗ್ತಾ ಆಗ್ತಾ ಅಲ್ಲೇ ಸ್ಟಾರ್ಟ್ ಆಗೋದು. ಪಕ್ಕದ ತಟ್ಟೆಲಿ ನೋಡ್ತೀವಿ, ಓ ಅವನ ತಟ್ಟೆಲಿ ಇದಿದೆ, ಓ ಅವನ ತಟ್ಟೆಲಿ ಇದಿದೆ, ಅಯ್ಯಯ್ಯೋ ಅವ್ನಿಗೆ ಇವ್ನು ಇದು ಸಿಕ್ಬಿಟ್ಟಿದೆ, ಅಯ್ಯಯ್ಯೋ ಅವ್ನು ಆ ಥರ ಕಾರ್ ತೊಗೊಂಬಿಟ್ಟು, ಅಯ್ಯೋ ಆ ಥರ ಮನೆ ಕಟ್ಬಿಟ್ಟವನೆ, ಅಯ್ಯೋ ನೋಡಿ ಹೆಂಗೆ ಬೆಳೆದ್ಬಿಟ್ಟವನೆ. ಸೊ ಪಕ್ಕದ ತಟ್ಟೆ ನಾವು ನೋಡೋದು ಬಿಟ್ಟು ನಮ್ಮ ತಟ್ಟೆಲಿ ಏನಿದೆ ಆ ತಟ್ಟೆನ ನೋಡ್ತಾ ಜೀವನ ಮಾಡಬೇಕು. ಯಾಕೆ ನಮ್ಮ ತಟ್ಟೆನೇ ನೋಡಬೇಕು ಅಂತಂದರೆ ಕರ್ಮ ಸಿದ್ಧಾಂತ ಅನ್ನೋದೊಂದಿದೆ.
ನಾವೇನು ಮಾಡಿರ್ತೀವಲ್ಲ ಅದರಲ್ಲಿ ಪರಿಪೂರ್ಣವಾಗಿ ಹಂತ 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 ಮಾಡಿಕೊಂಡು, ಆ್ಯಕ್ಚುಲಿ ನಮ್ಗೆ ಇವತ್ತು ಉಪವಾಸ ಇರುತ್ತೆ ನಮ್ಮ ಕರ್ಮ ಸಿದ್ಧಾಂತದಲ್ಲಿ. ನಾವೆಲ್ಲೋ ಅಲ್ಪ ಸ್ವಲ್ಪ ಇಲ್ಲ ನಮ್ಮ ತಂದೆ ತಾಯಿ ಮಾಡಿರೋಂಥ ಪೂಜೆನೋ ನಮ್ಮ ಪೂರ್ವಜರು ಮಾಡಿರೋಂಥ ಪೂಜೆನೋ, ಇವತ್ತು ಅಟ್ಲೀಸ್ಟು ಆ ಭಗವಂತ ರಿಕ್ವೆಸ್ಟ್ ಮಾಡಿರ್ತಾನೆ ಕರ್ಮ ಸಿದ್ಧಾಂತಕ್ಕೆ, ಕರ್ಮಕ್ಕೆ ರಿಕ್ವೆಸ್ಟ್ ಮಾಡಿರ್ತಾನೆ ನಾವು ಸೇವೆ ಮಾಡಿರೋಂಥ ಭಗವಂತ. ಇಲ್ಲ ಪಾಪ ಒಂದು ಸ್ವಲ್ಪ ಅವನ ಕರ್ಮ ಹೌದು, ಇವತ್ತು ಉಪವಾಸ ಮಲ್ಕೋಬೇಕು, ಆದರೆ ಒಂದು ಅರ್ಧ ರೊಟ್ಟಿ ಆದರೂ ಕೊಟ್ಬಿಡಿ ಪಾಪ ಅಂತ ಅವನು ಉಪವಾಸ ಇದ್ದು ಭಗವಂತ ನಿಮ್ಗೆ ಆ ಅರ್ಧ ರೊಟ್ಟಿ ಕೊಟ್ಟಿರ್ತಾನೆ. ಆದರೆ ನಾವು ಆ ಭಗವಂತನಿಗೆ ಒದ್ಬಿಟ್ಟಿರ್ತೀವಿ, ಏನಪ್ಪ ಅರ್ಧ ರೊಟ್ಟಿಲಿ ಉಪವಾಸ ಮಲಗಿಸ್ತಿದ್ಯಲ್ಲಪ್ಪ, ಅರ್ಧ ಹೊಟ್ಟೆಲಿ ಮಲಗಿಸ್ತಿದ್ಯಲ್ಲಪ್ಪ. ಈ ಥರ ನಮ್ಮ ಮನುಷ್ಯರ ಗುಣನೇ ಹೀಗೆ, ಏನೋ ಒಂದು ಆಗ್ತಿದೆ, ಏಂತಗೆ ಆಗ್ತಿದೆ ಅಂತ ತಗೋಬೇಕು. ಅದ್ರ ಹಿಂದೆ ಒಳಗಡೆ ಪ್ರತಿಯೊಂದು ವಿಚಾರನೂ ಒಳ್ಳೇದ್ರಲ್ಲೇ ಯೋಚನೆ ಮಾಡಬೇಕು. ನಾವು ಪ್ರತಿಯೊಂದೂ ಒಳ್ಳೇದ್ರಲ್ಲೇ ಯೋಚನೆ ಮಾಡಬೇಕು. ಒಂದು ಕತೆ ಇದೆ, ಚಿಕ್ಕ ಕತೆ ಇದೆ. ಒಬ್ಬ ರಾಜ ಒಬ್ಬ ಮಂತ್ರಿ ಇರ್ತಾನೆ. ಒಬ್ಬ ರಾಜ ಸರಿ ಆಯಿತು ಕಾಡಿಗೆ ಹೋಗಬೇಕು ಬೇಟೆಗೆ, ಅವನದು ಇದನ್ನೆಲ್ಲ ಶಾರ್ಪ್ ಮಾಡ್ಕೊಳ್ಳೋಣ, ಅವನದೇ ಅಭ್ಯಾಸ, ಓಕೆ ನಂದು ಸ್ಟೈಲಲ್ಲಿ ನಾವು ಶಾರ್ಪ್ ಮಾಡ್ಕೊಳ್ಳೋದು ಅದೆಲ್ಲ ಮಾಡ್ತಾ ಇರಬೇಕಾದ್ರೆ ಕತ್ತಿ ಮಿಸ್ಸಾಗಿ ಕಿರುಬೆಳ್ಳು ಕಟ್ಟಾಗ್ಬಿಡುತ್ತೆ ರೀ. ಕಿರುಬೆಳ್ಳು ಕಟ್ಟಾದಾಗ ಮಂತ್ರಿ ಓಡಿ ಬರ್ತಾನೆ. ಮಂತ್ರಿ ಓಡಿ ಬಂದ್ಬಿಟ್ಟು, ರಾಜ ಕಟ್ಟಾಗೋಯ್ತಾ? ಹ್ಞೂ ಹೋಗ್ಲಿ ಬಿಡು ರಾಜ, ಆಗೋದೆಲ್ಲ ಒಳ್ಳೇದಕ್ಕೆ. ಅಯ್ಯೋ ರಾಜಂಗೆ ಹೆವಿ BP high ಆಗ್ಬಿಟ್ಟು, ಐ ಸೈನಿಕರು ಬಂದ್ರೋ ಇಲ್ಲಿ, ಈ ನನ್ನ ಮಗನ ಫಸ್ಟು ಎತ್ಕೊಂಡು ಹೋಗ್ಬಿಟ್ಟು ಒಳಗಾಕು ಅಂತಾರೆ. ಸೆರೆಮನೆಗೆ ಹಾಕ್ಬಿಡ್ತಾರೆ ಜೈಲಿಗೆ. ಜೈಲ್ಗೆ ಹಾಕಾದ್ಮೇಲೆ ಅಯ್ಯೋ ಇದೇನಪ್ಪ ಹಿಂಗೆ ಜೈಲ್ಗೆ ಹಾಕ್ಬಿಟ್ರಲ್ಲ, ಸರಿ ಆಯ್ತು ಬಿಡು ಅಂದ್ಬಿಟ್ಟು ಅಲ್ಲೂ ಕುತ್ಕೋತಾನೆ. ಆಗೋದೆಲ್ಲ ಒಳ್ಳೇದಕ್ಕೆ ಬಿಡಪ್ಪ, ಏನು ಮಾಡೋಕ್ಕಾಗಲ್ಲ ಅಂತ. ಸರಿ ಆಯಿತು, ರಾಜ ಇವಾಗ ಮಾತು ಕೊಟ್ಬಿಟ್ಟಿರ್ತಾನೆ, ಇವಾಗ ನಾನು ಹೋಗಲೇಬೇಕು ಬೇಟೆಗೆ ಅಂತ. ಆಯಿತು, ಕಿರುಬೆಳ್ಳು ಕಟ್ಟಾಗಿದ್ರು ಪರವಾಗಿಲ್ಲ, ಎತ್ಕೊಂಡು ಒಬ್ಬನೇ ಹೊರಡ್ತಾನೆ ರಾಜ. ಏಯ್ ಯಾರು ಬರ್ಬೇಡ್ರಿ ಬಿಡ್ರಿ, ನಾನು ಒಬ್ಬನೇ ಹೋಗ್ತೀನಿ ಅಂತ. ಹೋಗ್ತಾ ಹೋಯ್ತಾ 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 ಒಂದು ಕಾಡಲ್ಲಿ ಒಂದೇ ಒಂದು ದಾರಿ ಮಿಸ್ ಆಗುತ್ತೆ. ಒಂದು ದಾರಿ ಮಿಸ್ ಆದಿದ್ದು ರಾಜ ಈ ಕಾಡು ಮನುಷ್ಯರು ಒಂದು ಜನಾಂಗ ಇರುತ್ತಲ್ಲ, ಆ ಒಂದು ಪ್ಲೇಸ್ ಕೊಂಟೋಗ್ಬಿಟ್ಟಿರ್ತಾನೆ, ಅವನಿಗೆ ಗೊತ್ತಿಲ್ಲದೆ ಆ್ಯಕ್ಚುಲಿ. ಅಲ್ಲಿ ಆ ಊರಲ್ಲಿ ಒಂದು ಜಾತ್ರೆ ನಡೀತಾ ಇರುತ್ತೆ. ಅಂದರೆ ಕಾಡಿನ ದೇವತೆಗೆ ಏನೋ ಒಂದು ಬಲಿ ಕೊಡ್ತಾರೋ ಒಂದು ಸಮಾರಂಭ ನಡೀತಾ ಇರುತ್ತೆ. ಆ ಸಮಾರಂಭದಲ್ಲಿ ಒಬ್ಬ ಮನುಷ್ಯನ ಬಲಿ ಕೊಡಬೇಕಾಗ್ತಾಯಿತ್ತು. ಅದೇ ಒಬ್ಬ ಮನುಷ್ಯನ ಕೊಡಬೇಕಲ್ಲ ಅನ್ನೋ ಒಂದು ಎಲ್ಲರಿಗೂ ಒಂದು ಅಟ್ಯಾಚ್ಮೆಂಟ್ ಅಲ್ವ. ಇವಾಗ ನಾವು ನೀವು ಅಯ್ಯೋ ನಮ್ಮಮ್ಮ, ಅಯ್ಯೋ ನಮ್ಮಪ್ಪ, ಅಯ್ಯೋ ನನ್ನ ತಮ್ಮ, ಅಯ್ಯೋ ನಮ್ಮಕ್ಕ, ಅಯ್ಯೋ ನನ್ನ ಫ್ರೆಂಡು, ಈ ಅಟ್ಯಾಚ್ಮೆಂಟ್ ಅವ್ರಿಗೂ ಅಟ್ಯಾಚ್ಮೆಂಟ್ ಇರುತ್ತೆ. ಅಯ್ಯೋ ಈ ವ್ಯಕ್ತಿಗೆ ಇವತ್ತು ಈ ವರ್ಷದಲ್ಲಿ ಒಬ್ಬ ವ್ಯಕ್ತಿನ ಈ ವರ್ಷದಲ್ಲಿ ಬಲಿ ಕೊಡಬೇಕಲ್ಲಪ್ಪ ಅಂತ ಬೇಜಾರಿರ್ತಾರೆ. ಹಂಗೆ ಸಡನ್ನಾಗೆ ಈ ಬಕ್ರ ಬಂದಲ್ಲ, ಯಾರು ನಮ್ಮ ರಾಜ ಬಂದ. ರಾಜ ಬರ್ತಾ ಇದ್ದಂಗೆ ಏಯ್ ಹಿಡಿದು ಲಾಕ್ ಮಾಡ್ಕೊಳ್ರು ಅಂತ ಅವ್ರ ಭಾಷೆಯಲ್ಲಿ ಏನೋ ಹೇಳಿದ್ರು. ಅವ್ರ ಭಾಷೆಯಲ್ಲಿ ಎತ್ತಿ ಲಾಕ್ ಮಾಡ್ಬಿಟ್ಟು ದೇವ್ರ ಮುಂದೆ ಎಲ್ಲ ನೀರು ಗೀರೆಲ್ಲ ಹಾಕಿ ಚೆನ್ನಾಗಿ ಕೈ ಕಾಲು ಕಟ್ಬಿಟ್ಟು ನಿಲ್ಸ್ಕಿದ್ರು. ಇವಾಗ ಏನೇನು ಬಲಿ ಕೊಡಬೇಕು, ಅಲ್ಲಿ ಅರ್ಚಕರು ಇರ್ತಾರೆ. ಸರಿ ಆಯಿತು, ಬಲಿ ಕೊಡಬೇಕಾದ್ರೆ ಸಂಪೂರ್ಣವಾಗಿ ದೇಹ ಚೆಕ್ ಮಾಡ್ತಾರೆ. ಅಂದರೆ ತಾಯಿಗೆ ಪರಿಪೂರ್ಣ ಒಬ್ಬ ಮನುಷ್ಯ ಬೇಕಾಗುತ್ತೆ, ಭಿನ್ನ ಆಗಿರೋ ಮನುಷ್ಯ ಆಗಿರಬಾರ್ದು.
ಹುಡುಕ್ತಾನೆ, ಎಲ್ಲ ಹುಡುಕ್ತಾರೆ, ಎಲ್ಲ ಓಕೆ ಕೊಟ್ಬಿಡೋಣ, ಬಲಿ ಕೊಟ್ಬಿಡೋಣ ಅನ್ನೋ ಅಷ್ಟರಲ್ಲಿ ಯಾರೋ ಒಬ್ಬ ಬಂದು ನೋಡ್ತಾನೆ, ಅರ್ಚಕರೇ ನೋಡಿ ಅಲ್ಲಿ ಕಿರುಬೆರಳು ಕಟ್ಟಾಗ್ಬಿಟ್ಟಿದ್ದೆ ಒಂದು ಅಂತ. ಅಂದರೆ ನಾನು ಹೇಳ್ತಾ ಇರೋದು ನಿಮಗೆ ಕನ್ನಡದಲ್ಲಿ, ಅವ್ರದ್ದು ಬೇರೆ ಲ್ಯಾಂಗ್ವೇಜು. ಅಂದರೆ ಇದೆಲ್ಲ ಕಾಲ್ಪನಿಕ ಕತೆ ಅಷ್ಟೇ, ಒಂದು ಮಾರಲ್ ಆಫ್ the story ಥರ. ಅಯ್ಯೋ ಕಾಲು ಕಿರುಬೆರಳು ಕಟ್ಟಾಗ್ಬಿಟ್ಟಿದೆಯಲ್ಲಪ್ಪ, ಇವನು ಬಲಿಗೆ ಯೋಗ್ಯತೆ ಇಲ್ಲ ಇವಂದು, ಬಿಟ್ಟು ಕಳಿಸ್ರಿ ನನ್ನ ಮಗನ್ನ ಅಂದ್ಬಿಟ್ಟು ಬಿಟ್ಟು ಕಳಿಸ್ಬಿಡ್ತಾರೆ. ಅಯ್ಯೋಯ್ಯೋ ಇದೇನಪ್ಪ? ಅವಾಗ ಮಂತ್ರಿ ಹೇಳಿದ ಮಾತು ಯೋಚನೆ ಆಗುತ್ತೆ, ಆಗೋದೆಲ್ಲ ಒಳ್ಳೇದಕ್ಕೆ, ಕರೆಕ್ಟ್ ಅಲ್ವಾ ಅಂದ್ಕೊಂಡು ಓಡ್ ಬರ್ತಾನೆ ಅಲ್ಲಿಂದ, ಹೆಂಗೋ ತಪ್ಪಿಸ್ಕೊಂಡು ಅಯ್ಯೋ ಬದುಕ್ಬಿಟ್ನಲ್ಲಪ್ಪ ಅಂತ ಓಡ್ ಬರ್ತಾನೆ. ಓಡ್ ಬಂದಾಗ ಮಂತ್ರಿನ ಕರೆಸ್ತಾನೆ, ಏಯ್ ಅವ್ರನ್ನ ಮಂತ್ರಿನ ಕರ್ಕೊಂಬನ್ನಿ ಅಂತ. ಸರಿ ಮಂತ್ರಿನ ಕರ್ಕೊಂಬರ್ತಾನೆ. ನನ್ನ ದಯವಿಟ್ಟು ಕ್ಷಮಿಸ್ಬಿಡು ಮಂತ್ರಿ, ನೀನು ಹೇಳಿದ್ದು ನಾನು ಬೇರೆ ಥರ ಅರ್ಥ ಮಾಡ್ಕೊಂಬಿಟ್ಟೆ, ಆಗೋದೆಲ್ಲ ಅವನೇ ನನ್ನ ಕಾಲೇಟಾದರೂ ಇವನು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂತವನಲ್ಲ ಅಂತ ಅರ್ಥ ಮಾಡ್ಕೊಂಬಿಟ್ಟೆ, ಆದರೆ ನಿಜವಾಗ್ಲೂ ಆಗಿದ್ದೆಲ್ಲ ಒಳ್ಳೇದೇ ಆಯಿತು, ಇಲ್ಲಾಂದರೆ ನಾನು ಇವತ್ತು ನಿಮ್ಮ ಮುಂದೆ ಕಾಣಿಸ್ಕೊತಾ ಇರಲಿಲ್ಲ, ಬಲಿಯಾಗ್ಬಿಡ್ತಾಯಿದ್ದೆ ದೇವ್ರಿಗೆ. ಹೌದಾ, ನಡೆದಿದ್ದ ಕತೆ ಎಲ್ಲ ಹೇಳ್ತಾರೆ. ಅದಾದಮೇಲೆ ರಾಜಂಗೆ ಒಂದು ಡೌಟ್ ಬರುತ್ತೆ, ಹೌದು ನನಗೇನೋ ಆಗಿದೆಲ್ಲ ಒಳ್ಳೇದಾಯಿತು ಅಂತ ಹೇಳ್ಬಿಟ್ಟೆ, ಇವಾಗ ನಿನ್ನ ಕೂಡ ಹಾಕಿದ್ನಲ್ಲ, ನಿನಗೇನು ಒಳ್ಳೇದಾಯಿತು, ನೀನು ಹಂಗೆ ಯೋಚನೆ ಮಾಡಿರ್ತೀಯಲ್ಲ ಆಗಿದೆಲ್ಲ ಒಳ್ಳೇದಕ್ಕೆ ಅಂತ, ನಿನಗೇನು ಯೋಚನೆ ಏನು ಒಳ್ಳೇದಾಯಿತು ಅಂತ ಕೇಳ್ತಾನೆ. ಆಗ ಮಂತ್ರಿ ಹೇಳ್ತಾನೆ, ರಾಜ ನನ್ನ ಒಂದು ಕೆಲಸ ಏನು, ರಾಜನ ಯಾವಾಗಲೂ ಬಿಡದೆ ಅವನ ಜೊತೇಲಿರಬೇಕು, ಮಂತ್ರಿ ಆದವನು, ಅವನ ಆಗು ಹೋಗುಗಳನ್ನ ನಾನು ಆಲೋಚನೆ ಮಾಡಿ ಹೇಳ್ಬೇಕು, ಸಲಹೆ ಕೊಡಬೇಕು, ಇದು ನನ್ನ ಕೆಲಸ ಮಂತ್ರಿಯಾಗಿ. ಆದರೆ ನೀವು ನನ್ನ ಏನು ಮಾಡಿದ್ರಿ, ಕಾಡನ್ನ ಕರ್ಕೊಂಡು ಹೋಗದೆ ಮುಂಚೆನೇ ನನ್ನ ಮೇಲೆ ಕೋಪ ಮಾಡಿಕೊಂಡು ಜೈಲ್ಗೆ ಹಾಕ್ಬಿಟ್ರಿ. ಆಗೋದೆಲ್ಲ ಒಳ್ಳೇದಕ್ಕೆ ಏನು ಅಂತ ಅಂದರೆ, ನಾನು ಸಂಪೂರ್ಣವಾಗಿ ಪರಿಪೂರ್ಣವಾಗಿದ್ದೀನಿ, ಮಿಸ್ ಆಗಿದ್ರೆ ನಾನು ನಿಮ್ಮ ಜೊತೆ ಮಿಸ್ ಆಗ್ತಿದ್ದೆ, ಏ ರಾಜನ್ ಬಿಟ್ಟಾಕ್ರಿ, ಈ ನನ್ನ ಮಗುನ ಹಿಡೀರಿ ಅಂದ್ಬಿಟ್ಟು ನನ್ನ ಬಲಿ ಕೊಡ್ತಾಯಿದ್ರು ರಾಜ ಅನ್ನಂತೆ. ಆವಾಗ ಏನಪ್ಪ ಇದು ನೇಚರ್ದು ಬ್ಯೂಟಿ ಅಂದರೆ, ಪ್ರತಿಯೊಂದೂ ಭಗವಂತ ನಮಗೆ ಪ್ರತಿಯೊಂದು ಹೆಜ್ಜೆಲೂ ಕಾಯ್ತಾನೇ ಇರ್ತಾನೆ, ಪ್ರತಿಯೊಂದು ಕ್ಷಣದಲ್ಲೂ ಕಾಯ್ತಾ ಇರ್ತಾನೆ. ಆದರೆ ಅವನ್ನ ನಾವು ಅರ್ಥನೇ ಮಾಡ್ಕೊಳ್ಳಲ್ಲ. ಏನೋ ಒಂದು ನೋವಾಗಿದ ತಕ್ಷಣ ಅವನಿಗೆ ಬೈಯೋದು, ಏನೋ ಒಂದು ನಮ್ಮಲ್ಲಿ ತೊಂದರೆ ಆಗಿದ ತಕ್ಷಣ ಅವ್ನಿಗೆ ಬೈಯೋದು, ಏನಪ್ಪ ದೇವರೇ ನೀನು ಇದೇನಪ್ಪ ಅಂತ ಅನ್ನೋದು, ಇದೆಲ್ಲ ತುಂಬ ದೊಡ್ಡ ತಪ್ಪು. ನಮ್ಮ ಜೀವನದಲ್ಲಿ ಏನೇ ಬರಲಿ, ನಮ್ಮ ಜೀವನದಲ್ಲಿ ಏನೇ ಎಷ್ಟು ವಸ್ಟು ಸನ್ನಿವೇಶನೇ ನಡೆದೋಗ್ಲಿ, ಆಗೋದೆಲ್ಲ ಒಳ್ಳೇದಕ್ಕೆ. ಈ ಸತ್ಯ ಅರ್ಥ ಮಾಡ್ಕೊಂಬಿಡಿ. ಲೈಫ್ ತುಂಬ ಬ್ಯೂಟಿಫುಲ್ಲಾಗಿರುತ್ತೆ, ಲೈಫ್ ತುಂಬ ಖುಷಿ ಖುಷಿಯಾಗಿರ್ತೀರ. ಆಮೇಲೆ ನಿಮ್ಮ ಸುತ್ತಮುತ್ತ ಇರೋ ಸರ್ಕಲ್ಲು ಅಷ್ಟೇ, ನೀವು ಯಾವ ಥರ ಇರ್ತೀರೋ ಅದೇ ಥರನೇ ಸ್ಪ್ರೆಡ್ ಆಗ್ತಾ ಹೋಗುತ್ತೆ, ಆ ಪಾಸಿಟಿವಿಟಿನೇ ಸುತ್ತ ಹರಡ್ತಾ ಹೋಗುತ್ತೆ. ತುಂಬ ವಿಚಾರ ಇದೆ ಇದು ಆ್ಯಕ್ಚುಲಿ, ಇದರಲ್ಲಿ ತುಂಬ ಹೇಳೋಕ್ಕಾಗಲ್ಲ. Anyway, thank you so much. ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ, ಎಲ್ರಿಗೂ ಒಳ್ಳೆಯದಾಗಲಿ. Love you all.